ಸಾಗರ ಸುಭಾಷ್ ನಗರ ಯುವಕ ಸಂಘದ ವತಿಯಿಂದ ನಲವತ್ತೇಳನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇದರ ಸಾಂಸ್ಕೃತಿಕ ವೇದಿಕೆ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭವು ಶುಕ್ರವಾರ ಸಂಜೆ ಸಾಗರದ ಸುಭಾಷ್ ನಗರದಲ್ಲಿ ಜ್ಯೋತಿ ಬೆಳಗುವ ಮೂಲಕ ನಡೆಯಿತು.
ಶ್ರೀ ಗಜಾನನ ಏಕದಂತ ಶ್ರೀ ಗಜಾನನ ಏಕದಂತ.
ಪ್ರತಿ ವರ್ಷದಂತೆ ಈ ವರ್ಷವೂ ಗಣೇಶೋತ್ಸವದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭರತನಾಟ್ಯ ಸೇರಿದಂತೆ ಇನ್ನೂ ಹತ್ತು ಹಲವಾರು ಕಾರ್ಯಕ್ರಮಗಳು ನಡೆಸಲಾಯಿತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಸುಭಾಷ್ ನಗರ ಯುವಕ ಸಂಘದ ಗೌರವ ಅಧ್ಯಕ್ಷರಾದ ಮಂಜುನಾಥ್, ಎಸ್ಟಿ ಅಧ್ಯಕ್ಷರಾದ ಮಹೇಶ್ ಜಿ ಆಚಾರ್, ನಗರಸಭೆ ಅಧ್ಯಕ್ಷರಾದ ಮೈತ್ರಿ ವೀರೇಂದ್ರ ಪಾಟೀಲ್, ನಗರಸಭೆ ಮಾಜಿ ಸದಸ್ಯರಾದ ಪುರುಷೋತ್ತಮ, ಎಸ್ಎಲ್ ಮಂಜುನಾಥ್, ವಕೀಲರಾದ ಪ್ರೇಮ್ ಸಿಂಗ್, ತಾಲೂಕು ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಮಾಲ್ತೇಶ್ ಹಾಜರಿದ್ದರು.
ಹಾವು ಕಡಿತಕ್ಕೆ ಮಂತ್ರ ಚಿಕಿತ್ಸೆಯ ಉಪದೇಶವನ್ನು ಪಡೆದು ಹಲವಾರು ಜನರಿಗೆ ಯಶಸ್ವಿ ಚಿಕಿತ್ಸೆ ನೀಡಿದವರು. ಸಾಗರ ತಾಲೂಕಿನ ಗೆಣಸಿನ ಕುಣಿ ಕುಣಿಯಲ್ಲಿ ತಾವು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ವಿ ಡಿ ಗಣಪತಿಯಪ್ಪ ಶ್ರೀಮತಿ ಮೂಕಾಂಬಿಕನಮ್ಮ ಮೂಕಾಂಬಿಕ ಮೂಕಾಂಬಿಕಮ್ಮನವರ ಪುತ್ರರಾಗಿ ಜನಿಸಿ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಹುಟ್ಟೂರಿನಲ್ಲೇ ಪೂರೈಸಿ.
ಈ ಸಂದರ್ಭದಲ್ಲಿ ನಾಟಿ ವೈದ್ಯರಾದ ಬಿಕೆ ನಾರಾಯಣ ಭಟ್, ಅಮೃತ ಕ್ಲಿನಿಕ್ ವೈದ್ಯರಾದ ಡಾಕ್ಟರ್ ಬಿ ಗಿರೀಶ್ ಭಟ್ ಹಾಗೂ ಯೋಗ ಪಟು ಕುಮಾರಿ ಸನ್ನಿಧಿ ಎಸ್ವಿ ಅವರನ್ನ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸುಭಾಷ್ ನಗರ ಯುವಕ ಘಟಕದ ಈ ಕಾರ್ಯಕ್ರಮದಲ್ಲಿ ಸುಭಾಷ್ ನಗರ ಯುವಕ ಸಂಘದ ಪದಾಧಿಕಾರಿಗಳಾದ ಶ್ಯಾಮ್, ಗುರುಪ್ರಸಾದ್, ನರೇಶ್, ಅರುಣ್ ಕುಮಾರ್, ರವಿ, ಪ್ರಜೀತ್, ಸಂದೀಪ್, ಸುನೀಲ್, ಡ್ಯಾನಿ, ಕಾರ್ತಿಕ್, ಪವನಕುಮಾರ್, ಭರತ್, ರಾಜು, ಅನಿಲ್, ಅನೀಶ್, ಶಿವರಾಜ ಹಾಗೂ ರಾಘು ಭಟ್ ಹಾಜರಿದ್ದರು. ನಾಗರತ್ನ ಪ್ರಾರ್ಥಿಸಿದರು. ಪ್ರತೀಕ್ಷಾ ಆರ್ ನಿರೂಪಿಸಿದರು. Ravi, nine live news, Sagara.